ಗದಗದಲ್ಲಿಂದು ಆಯೋಜಿಸಲಾಗಿದ್ದ 37ನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ದಿನ ಕಾರ್ಯಕ್ರಮವನ್ನು ಜಿಲ್ಲಾ ಹಿರಿಯ ದಿವಾಣಿ ನ್ಯಾಯಾಧೀಶರಾದ ಸಿಎಸ್ ಶಿವನಗೌಡ ಉದ್ಘಾಟಿಸಿದರು. ಈ ವೇಳೆ ಜಿಲ್ಲಾ ಸಾರಿಗೆ ಇಲಾಖೆ ಪ್ರಾದೇಶಿಕ ಅಧಿಕಾರಿ ಜೆಪಿ ವಿಶಾಲ, ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ಆರ್ಜೆ ಕಲ್ಲೂರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಂಚಾರಿ ನಿಯಮಗಳ ಪಾಲನೆ ಕುರಿತು ಮಾಹಿತಿ ನೀಡಲಾಯಿತು.
ಆಗಮಿಸಿರುವಂತಹ ಸನ್ಮಾನ್ಯ ಶ್ರೀ ಶಿವ.
ಬಳಿಕ ನ್ಯಾಯಾಧೀಶರಾದ ಸಿಎಸ್ ಶಿವನಗೌಡ, ಪ್ರತಿಯೊಬ್ಬರೂ ಸಂಚಾರಿ ನಿಯಮ ಪಾಲಿಸುವುದರಿಂದ ರಸ್ತೆ ಅಪಘಾತಗಳನ್ನು ತಡೆಯಲು ಸಾಧ್ಯವಾಗಲಿದ್ದು, ಸಂಚಾರ ನಿಯಮಗಳ ಪಾಲನೆ ಕುರಿತು ಜಿಲ್ಲೆಯಾದ್ಯಂತ ಒಂದು ತಿಂಗಳ ಕಾಲ ಅರಿವು ಮೂಡಿಸ.
ಪರಿಣಾಮ ಅನ್ನೋದು ಸಹ ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತು. ಈಗ ಏನಾಗಿದೆ, ಅದೊಂದು ಫ್ಯಾಷನ್ ಆಗಿಬಿಟ್ಟಿದೆ. ತಂದೆ ತಾಯಿಗಳಿಗೆ ಬರ್ತ್ಡೇ ಏನಾಗಿದ್ರು ಸಹ ಒಂದು ವಾಹನ, ಒಂದು ಬೈಕ್ ಕೊಡಿಸೋದು ಮಕ್ಕಳಿಗೆ, ಇನ್ನೂ ಒಂದು ಕಾಂಪಿಟೇಷನ್, ಅವನು ಕೊಡಿಸಿದ ಅಂತ ಹೇಳಿ ನೀವು ತಗೊಳ್ಳೋದು, ಈ ರೀತಿ ಮಾಡಬೇಡಿ ದಯವಿಟ್ಟು.
ಜೆಪಿ ವಿಶಾಲ, ದೇಶದಲ್ಲಿ ಪ್ರತಿ ವರ್ಷ 13 ಲಕ್ಷ ರಸ್ತೆ ಅಪಘಾತಗಳಾಗುತ್ತಿದ್ದು, ಚಾಲಕರ ನಿರ್ಲಕ್ಷ್ಯದಿಂದ ಶೇಕಡಾ 75ರಷ್ಟು ಅಪಘಾತಗಳು ಸಂಭವಿಸುತ್ತಿವೆ. ಇದರ ತಡೆಗೆ ಪ್ರತಿಯೊಬ್ಬರೂ ನಿಯಮ ಪಾಲನೆ ಮಾಡುವುದು ಕಡ್ಡಾಯ ಎಂದರು.
ಹೆಲ್ಮೆಟ್, ಇದು ಮೊಬೈಲ್ ಯೂಸ್ ಮಾಡದೇ ಇರ್ಬೋದು. ಸೊ ಈ ತರ ಮತ್ತೆ ಕೆಲವು ಪ್ರಾಬ್ಲಮ್ಗಳು. ಇದರಲ್ಲಿ ಮೇನ್ ರೀಸನ್ ನೋಡಿದಾಗ ಓವರ್ ಸ್ಪೀಡಿಂಗ್ ಇದೆ. ಸೊ ಓವರ್ ಸ್ಪೀಡಿಂಗ್ ಇಂದ ಸುಮಾರು 65% of the accident, 65 to 70% of the accidents ಆಗುತ್ತೆ.